ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನಾಡ ಹುಡುಗ, ನಮ್ಮ ನಾಡ ಹುಡುಗ, ನಮ್ಮ ನಾಡ ಹುಡುಗ ತಾನ ಬಂದ ದಾರ ಕೊಟ್ಟಾನು. ನಮ್ಮ ನಾಡ ಹುಡುಗ ತಾನ ಬಂದ ದಾರ ಕೊಟ್ಟಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಮಟ್ಟ ವಿಡಿಯೋ ಕಾಲು ಮಾಡೇನು. ನಮ್ಮ ಮಾವನ ಮಗ ಮಟ್ಟ ವಿಡಿಯೋ ಕಾಲು ಮಾಡೇನು. ಯವ್ವ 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 ಯವ್ವ, ಅಲ್ರಿ ಎಂತ ಅನಾಹುತ ಆತು ಅಂತೀನಿ ನಾನು. ಅಲ್ರಿ ಅವನು ನಾ ಪಿಂಡ್ರಿ ಮಗ ವಜ್ರಕ್ಕಂತ ಚಾಕು ತಗೊಂಡು ಸಿಂಚನ ಅವರ್ನ ಚುಚ್ಚಿ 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 ಕೊಲೆ ಮಾಡಿದೆ. ಪಾಪ್ರಿ ಎಳೆ ಕಂದ ಮಣ್ಣದ ಕಾಲಾಗ ಹಾಕಿ ಕಚ್ಚಾ ಪಚ್ಚ ಕಚ್ಚಾ ಪಚ್ಚ ತುಳಿದು ಅದನ್ನೂ ಗುಡ್ಡಿ ಬಡ್ಕೊಂಡೆ. ಈ ಸುದ್ದಿ ನಾ ಯಾರ ಮುಂದರ ಹೇಳ್ಬೇಕಲ್ಲ, ಯಾರ ಮುಂದೆ ಹೇಳಿ? ತಡಿ ಮಾಮ, ಸಮಾಧಾನ ಎಬ್ಸಾಕ್ನ ಬಂದಿನಂತ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ತಸ್ಕಿರ್ ಮಾಮ, ತಸ್ಕಿರ್ ಮಾಮ, ನೀ ನಂಗೆ ಲೈಕ್ ಅದ್ ನೋಡಿ ಇವತ್ತ. ಬಾ ಎಬ್ಸಿನ್ ಬಾ. ನಾ ಅವಂದೈತದ ಮಾಡ್ತೇವೆ, ತಿಂಡಿ ನಿಂದ ಐತಿ ಇವತ್ತು. ನೀವು ಮತ್ ಪ್ರಾಣಕ್ಕೂ ತಿಂಡಿದ್ರ ಕರ್ರೆ ಕರ್ರೆ ಬಾಣಿ. ಈ ಸುದ್ದಿ ನಾ ಯಾರ ಮುಂದೆ ಹೇಳಿ? ಬ್ಯಾಡಪ್ಪ, ಈ ಸುದ್ದಿ ನಾ ಯಾರ ಮುಂದರ ಹೇಳ್ಬೇಕ್? ಅವ ಬಂದ್ ನನ್ ಕೊಲೆ ಮಾಡ್ಬೇಕ್. ಇದೆಲ್ಲ ಯಾರಿಗ್ ಬೇಕಾಗಿತ್ರಿ? ನಾ ಅಂತ ಈ ಸುದ್ದಿ ಯಾರ ಮುಂದೆ ಹೇಳಂಗಿಲ್ಲ. ಮತ್ ನೀವು ಹೇಳ್ಬಾರ್ದ? ಏನ್ ಅದ್ರ ಏನ್ ಮಾವುಗಳು ಮಕ್ಕೊಂಡ್ರಿ ಎಲ್ಲಾರು? ಏನ್ ಮತ್ತೆ ಯಾರ್ದು ಸೌಂಡ ಇಲ್ಲ? ಅಯ್ಯೋ ತಂಡಾಗ ಎಲ್ಲಾರು ಮಕ್ಕೊಂಬಿಟ್ಟಾರ. ಅಲ್ಲ, ಈ ಮುಕ್ಕುಂದ ಎಲ್ಲೋಗಿರ್ಬೇಕು ಅಂತೀನಿ ನಾನು. ಅವನ ಸಲುವಾಗಿ 18 ವಯಸ್ಸಿನ ಹರಿದ ಹುಡುಗಿ ಕಾಯಕತ್ತಾಳ. ಬುದ್ಧಿ ಬೇಡ ಎದಕ್ಕ? ಅರೆ ನೆನ್ಸದಾಗ ಇತ್ತಾಗ ಬಂತಲ್ರಿ ನನ್ನ ಸಂಸಾರದ ಸರ್ದಾರ. ಬರ್ಲೆ ಬರ್ಲೆ,
ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ನಾ ಏನ್ ಹಾಡ್ಲಿಪ್ಪ? ಹೌದ
ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಹೌದ,
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಹೌದ, ಹಿಂಗ ನಾ ಎಷ್ಟು ಹೋಗದ ಹೌದು ಮಾಮ, ಅದ ಹಂಗಲ್ಲ ಎಬ್ಸೋದು. ತಡಿ ತಡಿ, ನೀನ್ ಅವಸರದಾಗ ಹುಟ್ಟೇನ?
ಎಬಸು ಎಬಸು ಎಬಸು.
ತಡಿ, ಎಬ್ಬಸ್ತೀನಿ ಒಂದೊಂದು. ಸಂಡ್ಯಾ ತಿಂಡಿ ಎಬ್ಬಸ್ಬೇಕು.
ಥಂಡಿ ತಿಂಡಿನಿ ಎಬಸ್ತೀನಿ.
ಎಬ್ಬಸ್ಲೇ?
ಎಬಸು.
ನಡುವೂರಾಗ ತಿಳಿದರ ತಡಲಿ ಬರತನ ಬಿಡುವುದಿಲ್ಲ, ಕೆಟ್ಟರ ತಾತೆ ಮಗಳಲ್ಲ, ಈ ದಿನದ ಸಾಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ. ನಡುವೂರಾಗ ಕಟ್ಟಿದರ ತಡಿಲಿ ಬರತೇನ ಬೆನ್ನತ್ತಿ, ಬಂದಾಗ ಹೇಳತೇನ ಕೈಯತ್ತಿ, ಮನಸ್ಸರ ಮಾಡಿ ನಾ ಪ್ರೀತಿ, ಗೆಳೆಯ ಎಲ್ಲ ತೊಯ್ಯಾತಿ, ನಮ್ಮ ಬೀದಿಯಾಗಿ ನಿಂತೈತಿ, ಗೆಳೆಯ ಎಲ್ಲ ತೊಯ್ಯಾತಿ, ನಮ್ಮ ಬೀದಿಯಾಗಿ ನಿಂತೈತಿ. ಸಮಾಧಾನ.
ಬೇಕಾದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ,
ಹೌದ? ಯಾಕೋ?
ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಗುಬ್ಬಿ ಅಂತೈತಿ ಚೂ ಚೂ ಚುವ, ಹಾರ್ನ ಹೊಡೆಯವ ಪೌ ಪೌ ಪೌ. ಗುಬ್ಬಿ ಅಂತೈತಿ ಚೂ ಚೂ ಚುವ, ಹಾರ್ನ ಹೊಡೆಯವ ಪೌ ಪೌ ಪೌ. ಹೇ ಬೇಕಾದಾಗಲಿ ಬೆಂಕಿ ಹತ್ತಲಿ, ಬೇಕಾದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಗುಬ್ಬಿ ಅಂತೈತಿ ಚೂ ಚೂ ಚುವ, ಹಾರ್ನ ಹೊಡೆಯವ ಪೌ ಪೌ ಪೌ.
ಹೌದ?
ಗುಬ್ಬಿ ಅಂತೈತಿ ಚೂ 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 ಚುವ, ಹಾರ್ನ ಹೊಡೆಯವ ಪೌ ಪೌ ಪೌ.
ಲವ್ ಆತು, ಲಪುಡಾತು, ಮನ್ನಿಯವನ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತು. ಲವ್ ಆತು, ಲಪುಡಾತು, ಮನ್ನಿಯವನ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತು. ಯಾಕಾತು ತ್ರಾಸಾತು ಹ್ಯಾಂಗ ಮಾಡಲು ತಿಳಿವಲ್ದು, ಮರತೆಂಗ ಇರಲಿ ಅಂತ ಅನ್ನತಿತ್ತ. ನಾ ಇಲ್ಲಿ ನೀ ಅಲ್ಲಿ ಮರಕೂತಾತ ಮನದಲ್ಲಿ, ಯಾವ ದಿನದಾಗ ಆತಲವ್ಯಾಲಿ. ಲವ್ವಾತು ಲಪುಡಾತು ಮನ್ನಿಯವನ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅನ್ನತಿತ್ತ.
ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸಮತಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಲಾಕ ಮನಸ್ಸಿಲ್ಲ.
ಯಾಕ?
ನನ್ನ ಪ್ರೀತಿ ಮುಚ್ಚದ ಮನ್ನಾಗ ಮರೆತ ಕುಂತೇನ ಗಂಡನ ಮನೆಯಾಗ. ನಾ ಎಲ್ಲಿ ನೀ ಎಲ್ಲಿ ಮರುಗುದಾತ ಮನದಲ್ಲಿ, ನಾವು ಕೂಡಿದ ಜಾಗ ಆತ ಈಗ ಖಾಲಿ, ನಾವು ಕೂಡಿದ ಜಾಗ ಆತ ಈಗ ಖಾಲಿ.
ಇಷ್ಟ ನಮ್ದು. ನಮ್ಮಿಬ್ರು ಹಣ್ಣೆ ಬರ್ ಇಷ್ಟ ಅಂತ ನೋಡ್ಕಾಕ ಇಷ್ಟೋಕಿ ನಾವು ನಡಬರ್ಕ್ ಹೋಗೋದ್ ನಾವಿಬ್ರು. ತರುತ್ತಿನ ಬಾರ ತರುತ್ತಿನ ಕಾರ ಹಿಂಗ ಮಾಡೋಣ ನಿಂದ ದೂರ. ತರುತ್ತಿನ ಬಾರ ತರುತ್ತಿನ ಕಾರ ಹಿಂಗ ಮಾಡೋಣ ನಿಂದ ದೂರ. ರಡ್ಡ ಮಾಡಿ ರೊಕ್ಕ ಬಂಗಾರ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಮಾಡೋನು ಹೈ ಪೈಲೆ. ಹಾ ಕಟ್ಟಿ ಇನ್ನೊಮ್ಮೆ.
ಕಟ್ಟಿದ್ದೀನಿ.
ಹಾ ಕಟ್ಟಿ ಮತ್ತೆ ಯಾವಾಗ? ಏ ತಡಿ ಕಾಕ.
ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದೆ ಫ್ಯಾಷನ್, ಹರೇದ ಹುಡುಗರೆಲ್ಲ ಮುದುಕರಿಗೆಲ್ಲ ತುಂಬಿದೆ ಟೆನ್ಷನ್. ಏ ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದೆ ಫ್ಯಾಷನ್, ಹರೇದ ಹುಡುಗರೆಲ್ಲ ಮುದುಕರಿಗೆಲ್ಲ ತುಂಬಿದೆ ಟೆನ್ಷನ್.
ಯಾವಾಗ? ಸಿಗರೆಟ್ ಸೆತ್ತೀನಿ ಸೆರೇನು ಕೊಡುತ್ತಿ ಅದು ನಂಗ ಗೊತ್ತೈತಿ. ರೊಕ್ಕಿನವನಿ ಅಲ್ಲ ಸೊಕ್ಕಿನವನಿ ಗಡತನ ಬಾಳ ಐತಿ. ಮನೆ ದೇವರ ಮನೆ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳೆಯ, ಮೋಸ ಮಾಡಿನಂತ ಯಾಕೆನತಿ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಏನ ನಿನಗ ಸಾಕ? ಅವು ಸಾಕು. ನಿಂದ ಇಟ್ಟ ನಿಂದ
ನಾ ಎತ್ತೀನಿ, ನಾ ಎತ್ತೀನಿ, ಈಗ ಎತ್ತೀನಿ.
ಯಾಕೆ ಅವನವನ? ಹಾ ಯಾವತ್ತೆ?
ಹಳ್ಳ್ಯಾಗ ಹುಲಿ ಹುಟ್ಟಿ, ಬೇಲ್ಯಾಗ ಇಲಿ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ, ಅಲರಂಗಿ ನೀ ಅಂದ ಬರ್ತಿ ಬೆನಹ, ನೀ ಅಂದ ಬರ್ತಿ ಬೆನಹ.
ಹೊಲ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ನಿನ್ನವ್ ನೀ ಹಂತಿ ಪದ ಹೊಡೆದು ಒಟ್ಟ ಬಿಡಬಾಣಿ.
ಲೇ ಮದರಂಗಿ, ಹಂತಿ ಪದ ಹಾಡಿದ್ರ ಈ ಪದ ಹಾಡುತ್ತಾ ಕುಣಿಯುತ್ತಾ ಕಾಯಕ ಮಾಡಿದ್ರ ಹೊತ್ತು ಹೋಗುದೇ ಗೊತ್ತಾಗುದಿಲ್ಲ ನೋಡು ನನಗೆ.
ಹಾ ಹ್ಮ್ ಹ್ಮ್ ತುಳ್ಕೋ ಕುಮಾರ. ಹಾ ಏನಂತ?
ನಮ್ಮ ಅಪ್ಪ ಬಸವಣ್ಣ ಹೇಳ್ಯಾನ, ಕಾಯಕದಲ್ಲಿ ಕೈಲಾಸ ಕಾಣ್ಬೇಕಂತ.
ಹ್ಮ್ ಮುಕುಂದ ಏ ಅವನನ್ನ ಬ್ಯಾತನ ಜಾಡಿಸ್ತೀನಿ ಇವತ್ತೆ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಯಾಕೆ ಹೇಳು ನೀವು ಲಾಸ್ಟ್ ಅದಿರಿ ಇವತ್ತು ಅದಕ್ಕೆ.
ಇನ್ನೇಮ್ ಎಬ್ಸ್ತೀರೇನ್ರಿ?
ಅಯ್ಯಯ್ಯೋ ಬ್ಯಾತನ ಎಬ್ಬಿಸ್ತೀನಿ ಹೋಗಕ್ಕೆ. ಸಮಾಧಾನ ಇರ್ರಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏನ್ ನಿಮ್ಮ ಡ್ರಮ್ ಅಸ್ತ್ರ ಮೇಲೆ ಆನಿ ಮಣ್ಣು ಹೊತ್ತೀನಿ, ಆ ಶಕ್ತಿ ನನಗೈತಿ ಇವತ್ತ. ಹಾ ಮುಕುಂದ, ನಾ ಎಷ್ಟೊತ್ತದ ಗೊತ್ತು ನಿಮ್ ದಾರಿ ಕಾಯಕತ್ತು, ನಿನಗೊಟ್ಟ ಈ ಮದ್ರಂಗಿ ನೆನಪಾಗ್ಲಿಲ್ಲ ನಪ್ಪಿ.
ಹೌದು, ಅದು ಹ್ಯಾಂಗ ಮರಿತೀನ? ನನ್ನ ಮನಸ್ಸಿಗೆ ಮುಸುಕಿ ಹಾಕಿದ ಮದರಂಗಿ, ಈ ನನ್ನ ಜೀವನನೇ ನಿಂದು.
ಅಯ್ಯೋ ಮಾಮ.
ನಿನ್ನ ನೆನಪಾದ್ರ ಹೊಟ್ಟಿಗೆ ಹಸು ಆಗಂಗಿಲ್ಲ.
ಹಾ ಹೌದ.
ರಾತ್ರಿ ಕೌದ್ಯಾಗ ಕೌದಿ ಜಗ್ಯಾಡಿ ಜಗ್ಯಾಡಿ ಅದಕ್ಕೆ ತೂತ ಬಿದ್ರು ನಿದ್ದೆ ಹತ್ತಂಗಿಲ್ಲ. 10 ಹೊಂಡ್ರದಾಗ ಎಮ್ಮಿ ಸಗಣಿ ಬೋದು ನಿನಗಾಗಿ ಹಾಲು ಹಿಡ್ಕೊಂಡು ಬರ್ತಾನ ಈ ನಿನ್ನ ಹೃದಯ ಗೆದ್ದ ಭಂಟ.
ನಮ್ಮ ಸ್ತ್ರೀಲಿಂಗ ಸ್ತ್ರೀಲಿಂಗ ಹೌದಣ್ಣ ನನ್ನ ರಾಜ ರವಿಕೋಟಿ ತೇಜ. ಹಂಗಂದ್ರ ಹಾಕೋ ನಿನ್ನ ರಡತ್ತ ಹಾಲು.
ನನ್ನ ಬಾಯಿ ಬಂದ್ ಐತಂದ್ರ ನೀ ಬದುಕಿರ್ತಿ ಅನ್ನೋದು ನಿನ್ನ ಎದೆ ಮುಟ್ಟಿ ಹೇಳು.
ಹಾ
ನೋಡ್ ಮದರಂಗಿ, ನಾ ಹಾಕಿದ ಹಾಲಿನಾಗ ಸ್ವಲ್ಪ ನಿನ್ನ ಹುಳಿ ಸೇರಿಸಿದ್ರೆ ಎರಡು ಕೈಯಲ್ಲಿ ಬಿಳಿ ಬಿಳಿ ಮಜ್ಜಿಗೆ ಕುಡಿಬಹುದು, ಅಥವಾ ತುಟಿಗೆ ತುಟಿ ಹಚ್ಚಿ ತುಪ್ಪನ ಚೀಪಬಹುದು.
ಹಾ ಸೇರಿಸಿ ಹಾ ಹಾ ಹಗರು ಕೆಪ್ಪ.
ಹೌದು,
ಮಾರಿ ಕಟ್ಟಕತ್ತೆ ಅಳ್ಳೇನು ತುಪ್ಪ ಬೆಣ್ಣೆ ಅಂತ ಹೇಳಿ.
ಕತೆ ಎಲ್ಲ ಹಂಗೆ.
ಮಾಮ ಆಗಾಗಿರ್ಬೇಕು ಸೊನ್ನಿ, ಆಗಾಗಿರ್ಬೇಕು ಸೊನ್ನಿ, ಬಾಯಾಗಿರ್ಬೇಕು.
ಹೌದು. ಹ್ಮ್ ಹ್ಮ್
ಏ ಬೆಣ್ಣೆ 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 ಬೆಣ್ಣೆ.
ಹೌದಾ?
ಮತ್ ನೀ ಬೇರೆ ವಿಚಾರ ಮಾಡಿ ನೋಡೋ ದೋಸ್ತ, ನೀ ಚಂದಗ ಮಾಪಿ ಹಿಡ್ದ ಹಾಕ.
ಹೌದಾ? ಹಾ ಹೇಳು.
ನಾವು ಅದು ಏನ್ರ ಒಂದ ಹಣ್ಣಿ ಹೊರಗೆ ಬಿಟ್ರ ಹಾಕ್ತೀನಿ ನಾ ನಿನಗ ಬ್ಯಾಕ.
ಹಾ ಹೌದಾ?
ನೀ ಹಾಕಿಲ್ಲ ನಿನ್ನ ಜಿಮ್ಮೆಲ್ ಜಿಂಡ್ರಕ್ಕೆ ನೀ ಬ್ಯಾಕ.
ಮದರಂಗಿ, ತಗಿ ನಿನ್ನ ತೆಮಿಗಿ ಮೇಲೆ ಮುಚ್ಚಿದ ಅರಿಬಿ,
ಹ್ಮ್ ಬ್ಯಾಸ್ಗಿ ಕುಲ್ಲನ ಐತದೆಲ್ಲ, ನಮ್ದೆಲ್ಲ ಕುಲ್ಲಂ ಕುಲ್ಲ ಬ್ಯಾಸ್ಗಿಗೆ.
ಈ ನನ್ನ ಮಾಪಿಲಿ ಹಾಕ್ತೀನಿ ನನಗೆ ಜಗ್ಗಿ.
ಮತ್ತೇನ್ ರಜಕೊಂಡೆ ಪಗರ್ಕ ಕೈ ಯಾಕ ಅಲ್ಲ ಉಂಟತ್ತಿಂದ.
ಇಲ್ಲ ಇಲ್ಲ ಮಾಪಿ ಇಲ್ಲ ಇಲ್ಲ ಇಲ್ಲ, ನೀ ಚಲ್ಕೋಬೇಡ ಹಿಂಗ ಬಳಕು ಬಳಕು ಬಗ್ಗಿ.
ನಾವ್ ಚಲ್ಲಂಗಿಲ್ಲ ದೋಸ್ತ, ನೀವು ಚಲ್ಲೋದು.
ಹೌದಾ? ಲಾಸ್ ಆಗ್ತೈತಿ ನಿನಗ ಕುಡಿಯಾಕ ಬಿಳಿ ಬಿಳಿ ಮಜ್ಜಿಗೆ.
ತಂಪು ತಂಪು ಕೂಲ್ ಕೂಲ್ ಕೋಲ್ಡದ ಒಂದೇ ಈ ಮಕ್ಕ ನೋಡ್ತಿಲ್ಲ ಯಾಕ? ಲೇ, ನೀನು ನನ್ನ ತಂಬಿಗೆ ಬಗ್ಗೆ ಮಾತಾಡ್ತೀಯ ಮಗನೇ? ಲೇ, ನಿನ್ನ ಹಾಲಿನ ಮಾಪ್ ನೋಡು, ಅವನು ಅದ ಹಾಲಿ ಸೊಂಡಗೈತಿ. ನೀ ನನ್ನ ತಂಬಿಗೆ ಬಗ್ಗೆ ಮಾತಾಡ್ತೀಯ ನೋಡು, ಮತ್ತೊಂದು ಕೊಟ್ಟ ಬರ್ತೀನಿ ಮಗನ, ನಿನ್ನ ಬಾಯಿ ಬಂದಾಗುವಂಗ.
ಹೌದಾ ಮದರಂಗಿ?
ಹಾ, ಏನು?
ಈ ನಿನ್ನ ತಂಬಿ ಬಾಯಿ ಇಷ್ಟೈತಿ, ತಳ ನೋಡಿದ್ರೆ ಇಷ್ಟು ಅಗಲೈತಿ ನೋಡು. ನಾ ಇದ್ರ ಒಳಗೆ ಎಷ್ಟು ಹಾಕಿದ್ರು ನನಗೆ ಗೊತ್ತೇ ಆಗವಲ್ದು.
ತೆಗ್ಗಿ ಕೇಳ್ಬೇಡ. ಒಂದ್ಸಲ ತೆಗ್ಗಿನ ಹೋದಿ ಮತ್ ನೀ ಮೇಲೆ ಬರಂಗಿಲ್ಲ.
ಬರಂಗಿಲ್ಲ.
ಹೌದ್, ನಾ ತೆಗ್ಗಿ ಪಾಟನ್ ಕಿಟ್ಟಿಲ್ಲ ನಾವ. ಏನ್ ಮಾಡೋದು, ಸಿಮೆಂಟ್ ಬಾಳ ತುಟ್ಟ ಬಿಡತ್ತಿ. ಕರ್ಕೊಂಡು ಹೋಗ್ಬಿಟ್ಟ ನಿನ್ನ ಕನಸಿನ ಲೋಕಕ್ಕ. ನಮ್ಮ ಕುಂತೆ ನಾ ಮನಿಯಾಗ ಜಪಕ್ಕ. ನೀ ಏನ್ರ ಪಟ್ಟ ಹಾಲ್ ಹಾಕ್ಲಿಕ್ಕಪ್ಪ ಅಂದ್ರ ನಮ್ಮಪ್ಪ ಬರ್ತಾನ್ಲೇ, ನಮ್ಮಿಬ್ರನ್ನ ಓಡಾಡ್ಸ್ಕೊಂಡ್ ಕಟ್ಯಾಕ.
ಹಾ ಮದರಂಗಿ, ಹಿಂದಿನ ಹಾಲಿನ ಬಾಕಿ.
ಹಾ, ನೀ ಏನ್ ಪಾಠ ಓದಕತ್ತಿ ಏನ್?
ಹೌದು,
ಹಿಂದಿನ ಹಾಲಿನ ಬಾಕಿ ಏನ್ ಶೆಟ್ ನೆನಪಾತ ನಿನಗ?
ಬಾಕಿ ಅಂದೆ.
ಹಂಗ್ಯಾಕ್ ಮಾಡ್ತೀವ ನಿನ್ನ ಅವ್ನ?
ಹಾ,
ಇವತ್ತ ಕೊಡ್ತೀನಲ್ಲ ಜಾಕಿ,
ಏನ್ ಕುಡ್ತೀಯೋ ಮೇಕಿ.
ಕಿಸ್ ಕೊಡ್ತೀನೋ ಜಾಕಿ. ಒಲ್ಲೆಪ್ಪ, ನೀವೆಲ್ಲ ಹದಗೆಡ್ಸಿರ ನಡ್ರಿ ಅತ್ತ.
natak ನೋಡಿದ್ರೆ ಆಗುತ್ತೆ ಖುಷಿ, ನೀರು ಹಾರಿಸಿದ್ರೆ ಆಗುತ್ತೆ ಹಸಿ,
ಹಾ, ಕಾತುರ ಇಲ್ಲ ಆತುರ ಇಲ್ಲ, ಎಲ್ಲ ಹೋಗ್ಬಿಟ್ಟತ್ ನಂದು.
ಬೇರ್ ಬೇರ್ ಕುಡಿದ್ರೆ ಆಗುತ್ತೆ ಖುಷಿ.
ಹಾ, ಹೇಳ
ಮದರಂಗಿ, ನನಗ ನಿನ್ನ ನೋಡಿದ್ರೆ ಆಗತ್ತು ಯಾಕೆ ನಶೆ?
ಮಾಮ, ನೀವೊಂದ್ ಹೇಳಿದಿ, ನಾವೊಂದ್ ಹೇಳ. ಈಗ ಗುಬ್ಬಿಗೆ ಹಾರಾಡೋ ಆಸೆ, ನವಿಲಿಗೆ ಕುಣಿದಾಡೋ ಆಸೆ, ಆದ್ರ ನನಗ ಮಾಮ ಏನಿನ ಕುಡಿ ಮಿಸೆ ಮ್ಯಾಲೆ ನೂರಾರು ಆಸೆ.
ಹೌದು ಹೇಳು. ಆಹಾ, ಓಹೋ ಹೋ ಹೋ, ಹಾ ಹಾ, ಹ್ಞೂ, ನೂರಾರು ಆಸೆ ಐತೆ ಅಂದ ಮ್ಯಾಲ ಮತ್ತ್ಯಾಕೆ ತಳ ಬಾ ನನ್ನ ಅರ್ಗಿಣಿ, ಹಾಕು ಒಂದು ಸ್ಟೆಪ್.
ಹಾ ಮಾಮ ಮಾಮ ಮಾಮ, ನೀವು ಅಂದ್ರ ಗಿಚ್ಚಕ್ಕಿನ್ ಮಾಮ, ಗಿಚ್ಚಕ್ಕಿನ್ನಿ, ಇಲ್ಲಂದ್ರ ಹುಚ್ಚಕ್ಕಿನ್ನಿ, ಅಣ್ಣ ಹುಚ್ಚಕ್ಕಿನ್ನಿ.
ಹಾ ಹಾ ಹೋ, ಹಾಕ ಒಂದ್ ಸ್ಟೆಪ್.
ನೀ ಏನ್ರ ಹೊಯ್ಕೊಂತ ಹೋಗು, ನನಗೊಂದ್ ಡ್ಯಾನ್ಸ್ ಹೋಗಿ ಎಂತ ನಾವು ತಡಿ ಒಗಿತೀನಂತ ಮಾಮ. ಆದ್ರ ಅದಕ್ಕೆ ಮುಂಚೆ ಇನ್ನೊಂದು ಮಾತು ಹೇಳ್ತೀನಿ.
ಹಾ ಹೇಳು.
ಹೋಸಲ 2024 ಇತ್ತ ಈ ದಸ್ಕಿರದಕ್ಕೆ ಕಪ್ಪ ನಮ್ಮದಾಗಿದ್ದಿಲ್ಲ ಅವಾಗ.
ಹಾ ಹಾ
ನೆಕ್ಸ್ಟ್ ಪ್ರಕಾಶ್ ಟ್ರಿಪ್ಪಿಗೆ ನಾ ಬರ್ತೀನಿ ಕ್ಯಾಶೋಕ. 2025 ಕಪ್ಪ ನಮ್ಮ RCB.
ಹಾ,
ಜೈ RCB.
ಈಗ ನಾ ಹೇಳ್ತೀನಿ ಕೇಳು ಮದರಂಗಿ, ಈಗ ನಾನು ಹೇಳ್ತೀನಿ ಕೇಳು.
ತಪ್ಪ ತಪ್ಪ ಕಟ್ಟಿಲ್ಲ.
ನಡುವೂರಾಗ ಕಡದರ ಕಡಿಲಿ.